ಕಲ್ಯಾಣ ಕರ್ನಾಟಕದ
KKRTC ನಿಗಮ ಸ್ಥಾನ ಕೈಬಿಟ್ಟು ಕರ್ನಾಟಕ ಸಾಂಬಾರು ಅಭಿವೃದ್ಧಿ ಮಂಡಳಿ ಸ್ಥಾನ ನೀಡಿದ್ದಕ್ಕೆ ಕಾಂಗ್ರೆಸ್ ಮುಖಂಡ ನೀಲಕಂಠರಾವ್ ಮೂಲಗೆ ಸುದ್ದಿಗೋಷ್ಠಿ ನಡೆಸಿದ್ದಾರೆ.
ಸಾರಿಗೆ ನಿಗಮದ ಅಧ್ಯಕ್ಷರಾಗಿ ನನ್ನನ್ನು ಆಯ್ಕೆ ಮಾಡಿದ
ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಇಲ್ಲಿನ ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಸೇರಿದಂತೆ ಕಾಂಗ್ರೆಸ್ ನಾಯಕರು ನನ್ನನ್ನ KKRTC ನಿಗಮದ ಅಧ್ಯಕ್ಷ ಸ್ಥಾನಮಾನ ನೀಡಿದ್ರು.
ಈ ಭಾಗದ ದೇವತಾ ಮನುಷ್ಯ, K71J ತಂದಂಥ ರೂವಾರಿ ಹಾಗೂ ಎಲ್ಲರ ಜೊತೆಯಲ್ಲಿ ಬೆರೆತುಕೊಂಡಿರುವಂಥ ಮಹಾನಾಯಕ,
MY Patil ಅವರ ಒತ್ತಡದಿಂದ ಅವರ ಪುತ್ರರಾದ ಅರುಣ್ ಪಾಟೀಲ್ ಅವರಿಗೆ ಅಧ್ಯಕ್ಷ ಸ್ಥಾನ ನೀಡಿದ್ದಾರೆ.
ದೇಶ ಕಂಡ ಅಪರೂಪದ ರಾಜಕಾರಣಿ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ
ಇದರಿಂದ MY Patil ಪರಿವಾರ ಕುಟುಂಬಕ್ಕೆ ಖುಷಿ ತಂದಿದೆ, ಆದರೆ ನಮಗೆ ದುಃಖ ಆಗುತ್ತಿದೆ. ಸಾಂಬಾರು ನಿಗಮ ಸ್ಥಾನ ಕೊಟ್ಟಿದ್ದಾರೆ, ಆದರೆ ಆ ಸ್ಥಾನ ನಾನು ಸ್ವೀಕಾರ ಮಾಡೋದಿಲ್ಲ. ನನಗೆ KKRTC ಸ್ಥಾನಮಾನ ನೀಡಿದರೆ ಮಾತ್ರ ನಾನು ಸ್ವೀಕಾರ ಮಾಡುತ್ತೇನೆ.
ಇನ್ನೊಬ್ಬರು ದೇವತಾ ಭಾಗದ ದೇವತಾ ಮನುಷ್ಯರಾದ ದಿವಂಗತ,
ಈ ಸ್ಥಾನಮಾನ ನೀಡದಿದ್ದರೆ ನಿಗಮ ಸ್ಥಾನ ಮುಂದುವರೆಸದೆ ಕಾಂಗ್ರೆಸ್ ಕಾರ್ಯಕರ್ತನಾಗಿಯೇ ಮುಂದುವರಿಯುತ್ತೇನೆ.
ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ ಅವರು, ಹಾಗೂ ದೇವತಾ ಮನುಷ್ಯ
ಸೀನಿಯರ್ ಲೀಡರ್ಗಳ ಶಾಸಕರ ಒತ್ತಡದಿಂದ ಇದೆಲ್ಲ ಬದಲಾವಣೆಯಾಗಿದೆ.
ಧರ್ಮಸಿಂಗ್ ಸಾಹೇಬರು ಹಾಗೂ ಇವೆರಡೂ ಪರಿವಾರ ಸುಮಾರು 50 ವರ್ಷಗಳ ರಾಜಕೀಯ ಮಾಡಿ ಹಾಗೂ ಸಾಕಷ್ಟು ಜಿಲ್ಲೆಯಲ್ಲಿ ಪಕ್ಷ ಸಂಘಟಿಸಿ ಸಾಕಷ್ಟು ಅಧಿಕಾರ ತಂದಂಥ ಮಹಾನಾಯಕ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹಾಗೂ ಧರ್ಮಸಿಂಗ್ ಸಾಹೇಬರು.
KKRTC ನಿಗಮದ ಸ್ಥಾನ ನನಗೆ ಸಂತೋಷ ತಂದಿತ್ತು. ಅದರಿಂದ ಬಡವರಿಗೆ, ಸಾಮಾನ್ಯರಿಗೆ ಒಳ್ಳೆಯ ಕೆಲಸ ಮಾಡುವ ಉದ್ದೇಶವನ್ನ ಇಟ್ಟುಕೊಂಡಿದ್ದೆ. ಇಲ್ಲಿಯವರೆಗೂ ನಾನು ಪಕ್ಷದ ಸಲುವಾಗಿ ದುಡಿದಿದ್ದೇನೆ. ಅರುಣ್ ಕುಮಾರ್ ಅವರಿಗೆ ನಿಗಮದ ಅಧ್ಯಕ್ಷ ಸ್ಥಾನ ನೀಡದಿದ್ದರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡುತ್ತೇನೆ ಎಂಬ ಮಾತು MY Patil ಹೇಳಿದರು.
ಇಬ್ಬರು ನಾಯಕರ ನೇತೃತ್ವದಲ್ಲಿ ಅವರ ಆಪ್ತ ಬಳಗದಲ್ಲಿ ನಾನು ಒಬ್ಬ.
ಅಲ್ಲಮಪ್ರಭು ಪಾಟೀಲ್ ವಿರುದ್ಧವೂ ವಾಗ್ದಾಳಿ ನಡೆಸಿದ ನೀಲಕಂಠರಾವ್ ಅವರು, ನಮ್ಮ ಮನೆತನಕ್ಕೆ ರಾಜಕೀಯ ಹಿನ್ನೆಲೆ ಇಲ್ಲ.
ಇವೆರಡೂ ಪರಿವಾರ, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹಾಗೂ ಧರ್ಮಸಿಂಗ್ ಸಾಹೇಬ್ರ ಪರಿವಾರ ಅಂದ್ರೆ ನನ್ನ ಎರಡು ಕಣ್ಣಿದ್ದಂಗೆ.
ದಕ್ಷಿಣ ಮತಕ್ಷೇತ್ರದಲ್ಲಿ ಹಲವು ವರ್ಷಗಳಿಂದ ನಾನು ಅಭಿವೃದ್ಧಿ ಕೆಲಸ ಮಾಡ್ತಾ ಬಂದಿದ್ದೇನೆ.
ಎರಡು ಕಣ್ಣ, ಆ ಎರಡು ಕಣ್ಣಲ್ಲಿ ಒಂದು ಕಣ್ಣಿಗೂ ಪೆಟ್ಟಾಯ್ತಪ್ಪ ಅಂದ್ರೆ ನನಗೆ ನೋವಾಗುತ್ತೆ.
ಮುಂದಿನ ದಿನಗಳಲ್ಲೂ ನಾನು ಫೈಟ್ ಮಾಡ್ತೇನೆ.
ಹಾಗೆ ನನ್ನ ಎರಡು ಕಣ್ಣಿದ್ದಂಗೆ ಇವೆರಡೂ ಪರಿವಾರ.
ನನಗೆ KKRTC ಸ್ಥಾನಮಾನ ಕೊಟ್ಟರೆ ಮಾತ್ರ ಖುಷಿ ಇದೆ.
ಅದಕ್ಕೆ ಅಷ್ಟು ಒಂದು ನಿಷ್ಠೆ ಶ್ರದ್ಧೆ ಇದ್ದು ಬಂದಂಥವನು ನಾನು.
ನಾನು ರಾಜಕೀಯದಲ್ಲಿ ಪ್ರಭಾವಿ ಇಲ್ಲ. ಆದರೆ MY Patil ಅವರು ಶಾಸಕರಿದ್ದಾರೆ.
ಇವತ್ತು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಎಷ್ಟು ಅವರ ಬಗ್ಗೆ ಹೇಳಿದ್ರೂ ಕಡಿಮೆ.
ನನಗೆ ಯಾವುದೇ ದೊಡ್ಡ ಹುದ್ದೆ ಕೊಟ್ಟರೂ ನಾನು ಸ್ವೀಕರಿಸುವುದಿಲ್ಲ. ನಾನು KKRTC ನಿಗಮದ ಅಧ್ಯಕ್ಷ ಸ್ಥಾನ ಕೊಟ್ಟರೆ ಮಾತ್ರ ಸ್ವೀಕರಿಸುತ್ತೇನೆ ಅಂತ ಕಲಬುರಗಿಯಲ್ಲಿ ಕಾಂಗ್ರೆಸ್ ಮುಖಂಡ ನೀಲಕಂಠರಾವ್ ಮೂಲಗೆ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ.
ಇವತ್ತು ಈ ಭಾಗದ ದೇವತಾ ಮನುಷ್ಯ ಅವರು. ಸಾಕಷ್ಟು ಜನರಿಗೆ K71J, ಸಾಕಷ್ಟು ವ್ಯವಸ್ಥೆ, ಸಾಕಷ್ಟು ಸುಮಾರು ಕೆಲಸಗಳು ಮಾಡಿದಂಥ ಮಹಾನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು. ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿಗಳಾದ DK Shivakumar ಅವರು ಹಾಗೂ ನಮ್ಮ ಲೋಕಸಭೆ ಸಂಸದರಾದ ರಾಧಾಕೃಷ್ಣ ದೊಡ್ಡಮನಿ ಸರ್ ಅವರು ಹಾಗೂ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಹಾಗೂ ಇನ್ನೊಬ್ಬರು ವೈದ್ಯಕೀಯ ಶಿಕ್ಷಣ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ರವರು ಹಾಗೂ KKRDB ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್ರವರು ಹಾಗೂ ಆಳಂದ್ ಶಾಸಕರಾದ BR ಪಾಟೀಲ್ರು ಹಾಗೂ ಏನು ಇವತ್ತು ದಕ್ಷಿಣ ಮತಕ್ಷೇತ್ರದ ಶಾಸಕರಾದ ಅಲ್ಲಮ ಪ್ರಭು ಪಾಟೀಲ್ರವರು ಹಾಗೂ ಏನು ಅಫ್ಜಲ್ಪುರ್ ಶಾಸಕರಾದ MY ಪಾಟೀಲ್ರು ಹಾಗೂ ಏನು ಚಿಂಚೋಳಿಯ ನಮ್ಮ ಪಕ್ಷದ ಅಭ್ಯರ್ಥಿಯಾದ ಸುಭಾಷ್ ರಾಠೋಡ್ ಅವರು ಸಾರಿ, ಉತ್ತರ ಮತಕ್ಷೇತ್ರದ ಶಾಸಕರಾದ ಕನೀಜ್ ಫಾತಿಮಾ ಮೇಡಮ್ ಅವರು ಹಾಗೂ ಕಲಬುರಗಿ ಗ್ರಾಮೀಣ ಮತಕ್ಷೇತ್ರದ ನಮ್ಮ ಅಭ್ಯರ್ಥಿಯಾದ ರೇವು ನಾಯಕ್ ಬೆಳಂಗಿ ಅವರು ಹಾಗೂ ಕೂಡ ಅಧ್ಯಕ್ಷರಾದ ಮಜರ್ ಅಲ್ಲಂ ಖಾನ್ ಅವರು, ಪಂಚ ಗ್ಯಾರಂಟಿ ಅಧ್ಯಕ್ಷರಾದ ಚಂದ್ರಿಕಾ ಪರಮೇಶ್ವರ್ ಅವರು ಹಾಗೂ ಏನು MA. Rasheed sir ಅವರು, ಕೂಡ ಅಧ್ಯಕ್ಷರಾದ MA. Rasheed sir ಅವರು ಹಾಗೂ ಸಾಕಷ್ಟು ಎಲ್ಲ MLCಗಳಾದ ತಿಪ್ಪಣ್ಣಪ್ಪ ಕಮಕನೂರ್ ಸರ್ ಅವರು ಹಾಗೂ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ವಿಧಾನ ಪರಿಷತ್ ಸದಸ್ಯರಾದ ಜಗದೇವ್ ಗುತ್ತೇದಾರ್ ಸರ್ ಅವರು ಹಾಗೂ ಇನ್ನೊಬ್ಬ ವಿಧಾನ ಪರಿಷತ್ ಸದಸ್ಯರಾದ ಚಂದ್ರಶೇಖರ್ ಪಾಟೀಲ್ ಹುಮ್ನಾಬಾದ್ ಅವರು, ಇವರೆಲ್ಲರೂ ಸೇರಿ ನನ್ನನ್ನು KKRTCಗೆ ಒಂದು ನೇಮಕ ಮಾಡಿ ಒಂದು ಆದೇಶ ಹೊರಡಿಸಿದ್ರು AICಲಿಂದ. ಆ AICಲಿಂದ ಹೊರಡಿಸಿದ್ರು. ಹಾಗೂ ಸುಮಾರು 24ನೇ ತಾರೀಕು ಸಾಯಂಕಾಲ ನನಗೆ ಗೊತ್ತಾಯಿತು. ಹಾಗೂ ನಮ್ಮ ನಾಯಕರಲ್ಲಿ ಮಾತಾಡಿ ನಾನು ಶುಭಾಶಯ ಕೂಡ ಅವರ ಆಶೀರ್ವಾದ ಇರಲಿ ಅಂತಂತ ಹೇಳಿದೆ. ಹಾಗೂ ಎರಡನೇ ದಿನ 25ನೇ ತಾರೀಕು ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ನಮ್ಮ ಅಭಿಮಾನಿಗಳು ಹಾಗೂ ನಮ್ಮ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತರು, ಮುಖಂಡರು ಸುಮಾರು 12 ಗಂಟೆ ಜನಜಾತ್ರೆ ಒಂದು ಸನ್ಮಾನ ಸಮಾರಂಭ ನಡೆಯಿತು. ಹಾಗೂ 27ನೇ ತಾರೀಕು ಮತ್ತೆ ಏನೋ ಹಿಂಗಾಗ್ತದೆ ಹಿಂಗಾಗ್ತದೆ ಏನೇನೋ ಅಂದರು. 26ನೇ ತಾರೀಕು ಏನೇನು ಆಗ್ತಂತಂದರು. ಅದಕ್ಕೆ ನಾವು ತಲೆ ಕೊಡಲಿಲ್ಲ. ಹ್ಯಾಂಗೆ ನಮ್ಮ ನಾಯಕರು ಹೆಂಗಾದ್ರೂ ಮಾಡಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ, ಏನೂ ಚೇಂಜಸ್ ಆಗೋಲ್ಲ ಅಂತಂತೇಳಿ. ಆಮೇಲೆ ಡೌಟ್ ಬಂದಾಗ ಮಲ್ಲಿಕಾರ್ಜುನ್ ಖರ್ಗೆ ಸರ್ಗೆ ನಾನು ಮಾತಾಡಿದೆ ಡೆಲ್ಲಿಗೆ, ಸರ್ ಹಿಂಗೆ ಏನು ಚೇಂಜಸ್ ಅಲ್ಲಿಗೆ ಥರ ಚೇಂಜ್ ಆಗ್ತದ ಹೆಂಗೆ, ನನ್ನನ್ನು ಗುರುತಿಸಿ ನೀವೆಲ್ಲ ಆಶೀರ್ವಾದ ಮಾಡಿರಿ, ನನಗೆ ಭಾಳ ನನಗೆ ಲಿಸ್ಟ್ನಾಗ ಹೆಸರು ಕಳಿಸಿರೋದ್ರಿಂದ ದೊಡ್ಡ ಒಂದು ನನಗೆ ಮುಗುಲಿಗೆ ಮುಟ್ಟದಂಥ ಒಂದು ಖುಷಿ ಆಗಿದೆ, ಒಂದು ಹಾಂಡೆ ಹಾಲು ಕುಡ್ದಂಥ ಒಂದು ನನಗೆ ಹುಮ್ಮಸ್ಸು ಬಂದಿದೆ ಅಂತ ನಾನು ಹೇಳಿದೆ. ಅವ್ರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹೇಳ್ತಾರೆ, ಹೌದಪ್ಪ ನಾವೆಲ್ಲರೂ, ನಾನು, ಪ್ರಿಯಾಂಕ್ ಖರ್ಗೆ ಅವರು, ಶರಣಪ್ರಕಾಶ್ ಪಾಟೀಲರು ಹಾಗೂ ರಾಧಾಕೃಷ್ಣ ದೊಡ್ಡಮನಿ ಸರು, ಎಲ್ಲ ಸರ್ವ ಎಲ್ಲ ಮುಖಂಡರು ಸೇರಿನೇ ನಿನ್ನ ಹೆಸರು ನಾವು ಕಳಿಸಿದ್ದೀವಿ ಹಾಗೂ ಇವತ್ತು ನಾರ್ತ್ ವೆಸ್ಟಿಗೆ ಅರುಣ್ ಕುಮಾರ್ ಪಾಟೀಲ್ ಅವ್ರದ್ದು ಕಳಿಸಿದ್ದೀವಿ ಅಂತ ಹೇಳಿದ್ರು. ಕಳಿಸಿದ್ರೆ ಭಾಳ ಖುಷಿ ಆಯಿತು. ಹಾಗೂ ಮತ್ತು ಆಮೇಲೆ ಎಲ್ಲ ಭಾಳ ಒತ್ತಡ ಇದೆ, ಭಾಳ ಫೋನಿನ ಮೇಲೆ ಫೋನ್ ಮಾಡ್ತಾ ಇದ್ದಾರೆ MI ಪಾಟೀಲರು, ಇಲ್ಲ ನನ್ನ ಮಗನಿಗೆ ಮಾಡಬೇಕು, ಅಲ್ಲಿ ನಾರ್ತ್ ವೆಸ್ಟಿಗೆ ಅಲ್ಲಿ ರಾಜು ಕಾಗೆ ಅವರು ಅಲ್ಲಿ ಡಿಸ್ಟರ್ಬೆನ್ಸ್ ಆಗಿದೆ, ಅವರು ಬರ್ಗುಡ್ತಾ ಇಲ್ಲ, ಅದಕ್ಕೆ ನನಗೆ ಗುಲ್ಬರ್ಗ ಸಾರಿಗೆ ಸಂಸ್ಥೆನೇ ನನಗೆ ಬೇಕು ಅಂತಂತೇಳಿ ಬಹಳ ಒತ್ತಡ ಹಾಕ್ತಾ ಇದ್ದಾರೆ ಸಿದ್ದರಾಮಯ್ಯನವರಿಗೆ ನನಗೆ ಅಂತ ಹೇಳಿದ್ರು. ಒಬ್ಬ ಸೀನಿಯರ್ MLA ಹಿಂಗೆ ಮಾತಾಡ್ತಾರಂದ್ರೆ ನಾವು ಏನೂ ಮಾಡ್ಲಿಕ್ಕಾಗಲ್ಲ ಅಂತಂದರು. ಅವಾಗೇ ಗೊತ್ತಾಯಿತು ನನ್ನ ಕೈ ಬಿಟ್ಟಿದ್ದಾರೆ ಅಂತಂತೇಳಿ. ಕೈ ಬಿಟ್ಟಿದ್ದಾರೆ ಅಂತಂದು ಭಾಳ ಸ್ವಲ್ಪ ನನಗೆ ಅಫ್ಸೋಸ್ ಆಯಿತು. ನಾನು 26ನೇ ತಾರೀಕು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸರ್ ಜೊತೆಗೆ ನಾನು ಅಫ್ಜಲ್ಪುರ್ ತಾಲೂಕಿಗೆ ಬೆಳೆ ಹಾನಿ ಕಾಳಜಿ ಕೇಂದ್ರಕ್ಕೆ ಅವ್ರ ಜೊತೆಲಿ ನಾನು ಹೋಗಿದ್ದೆ. ಅವತ್ತು ಫುಲ್ ಡೇ ಅವ್ರ ಜೊತೆಗೆ ಇದ್ದೆ ನಾನು. ಅಲ್ಲಿ ಹೋದಾಗ ಅಂದ್ರೆ ಅಲ್ಲಿ ಹೋಗಿ ಬರುವಾಗ ಮಧ್ಯ ದಾರಿಯಲ್ಲಿ ನನಗೆ ಗೊತ್ತಾಯಿತು, ಹಿಂಗೆ ನನ್ನನ್ನು ಕಟ್ ಮಾಡಿದ್ದಾರೆ, ಕಟ್ ಮಾಡಿ ಅರುಣ್ ಕುಮಾರ್ ಪಾಟೀಲ್ ಅವರಿಗೆ ನೇಮಕ ಮಾಡಿದ್ದಾರೆ ಅಂತಂತೇಳಿ ಭಾಳ ಖುಷಿಯಾಯಿತು. KKRTC ಅಧ್ಯಕ್ಷ ಸ್ಥಾನ ನನಗೆ ಕಟ್ ಮಾಡಿ ಅವ್ರಿಗೆ ಕೊಟ್ಟರು ಅಂತಂದ್ರೆ ಭಾಳ ಒಂದು ಅವರ ಪರಿವಾರಕ್ಕೆ ಭಾಳ ಖುಷಿ ಅದ. ಅದಕ್ಕೆ ನಮಗೆ ಒಂದು ದುಃಖ ಕೊಡಿಸುವ ಕೆಲಸ ಒಂದು ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಭಾಳ ನನಗೆ ಇದು ಒಂದು ಮನಸ್ಸಿಗೆ ಒಂದು ತೊಂದರೆಯನ್ನುಂಟು ಮಾಡಿದೆ. ಹಾಗೂ ಏನು ಇವತ್ತು ಮತ್ತೆ ಏನು ಕರ್ನಾಟಕ ರಾಜ್ಯ ನಿಗಮದ ಸಾಂಬಾರು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ಈಗ ತಾನೇ ಬಂದಿದೆ ಫ್ರೆಶ್ ಆಗಿ. ಕರ್ನಾಟಕ ರಾಜ್ಯದ ಸಾಂಬಾರು ಅಭಿವೃದ್ಧಿ ನಿಗಮದ ಅಧ್ಯಕ್ಷನಾಗಿ ನನ್ನನ್ನು ಒಂದು ನೇಮಕ ಮಾಡಿದ್ದಾರೆ. ಆ ನಿಗಮದ ಒಂದು ಆ ಸ್ಥಾನಕ್ಕೆ ನನಗೆ ಸ್ವೀಕಾರ ಇಲ್ಲ, ನನಗೆ ಮನಸ್ಸು ಇಲ್ಲ. ಅದು ನನಗೆ ನನ್ನ ಹಣೆಬರಕ್ಕೇನು ಬಂದಿತ್ತು, ಆ ದೇವತಾ ಮನುಷ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಏನು ಮಾಡಿಕೊಟ್ಟು ಕಳಿಸಿದ್ದಾರೆ KKRTC, ಆ ಸ್ಥಾನ ಕೊಟ್ಟರೆ ಮಾತ್ರ ನನಗೆ ಸ್ವೀಕಾರ ಇದೆ. ಇದು ಕಲಬುರಗಿ ಇದು ರಾಜ್ಯ ಸಾಂಬಾರು ನಿಗಮದ ನನಗೆ ಸ್ವೀಕಾರ ಇಲ್ಲ ಅಂತಂತೇಳಿ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಇಡೀ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಹಿಡ್ಕೊಂಡು ಇಡೀ ನಮ್ಮ ಶಾಸಕರ ತನಕ ನನ್ನ ಎಲ್ಲರ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ತೀನಿ ನಾನು, ವಿನಂತಿ ಮಾಡ್ಕೊತೀನಿ ನಾನು. ನನಗೆ KKRTC ನೀವು ಮಾಡಿದ್ರಿ, ನಾನು ಅದನ್ನೇ ನಾವು ನನಗೆ ಮುಂದುವರಿಸಿದರೆ ಮಾತ್ರ ನನಗೆ ಒಂದು ಸ್ವೀಕಾರ ನಾನು ಮಾಡ್ತೇನೆ, ನಿಮಗೆ ವಿನಂತಿ ಮಾಡ್ಕೊತೀನಿ. ಹಾಗೂ ಈಗ ಮಾಡಿದಂಥ ಸಾಂಬಾರ ಅಭಿವೃದ್ಧಿ ನಿಗಮ ನನಗೆ ಸ್ವೀಕಾರ ಇಲ್ಲ ಅಂತಂತಂತ ಹೇಳಕ್ಕೆ ನಾನು ಇಷ್ಟಪಡುತ್ತೇನೆ.
ಸರ್, ಈಗ
ಸರ್ಕಾರದಲ್ಲಿ ನನ್ನ ಬದಲಾವಣೆ ಆಗಲ್ಲ, ಇಲ್ಲಾಂದ್ರೆ ಕಾರ್ಯಕರ್ತನಾಗಿ ಮುಂದುವರಿಯುತ್ತೆ.
ಸರ್, ನೀವು ಶಾಸಕ
ಈಗೇನಿದ್ದೀನಿ ನೋಡ್ರಿ, ಈಗ ಕಾರ್ಯಕರ್ತ, ಆ ಕಾರ್ಯಕರ್ತನಾಗಿ ಮುಂದುವರಿತೀವಿ. ಆಯ್ತು, ಅದೊಂದು ಇನ್ನೊಂದು ಮಾತು ನೆನಪೋದೆ.
ಸರ್, ಅಭಿಮಾನಿಗಳು ಆಕ್ರೋಶದಲ್ಲಿದ್ದಾರೆ.
ಅಭಿಮಾನಿಗಳು ಇವತ್ತು ಬೆಳಗ್ಗೆ ಹಿಡಿದು, ನಿನ್ನೆ ಬೆಳಗ್ಗೆ ಹಿಡಿದು, ಮೊನ್ನೆ ಬೆಳಗ್ಗೆ ಹಿಡಿದು ಸುಮಾರು ಜನ, ಸಾವಿರಾರು, 2000 ಜನ ಬಂದರು, 5000 ಜನ ಬಂದರು, 10,000 ಜನ ನಿರಂತರ ಇದೆ. ಅವತ್ತಾದರೂ 25ನೇ ತಾರೀಕು ಕೂಡ ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 10 ಗಂಟೆ ತನಕ ಜಾತ್ರೆ ನಮ್ಮ ಮನೆಯಲ್ಲಿ. ನಾನು ಹೇಳ್ಕೋಬಾರ್ದು, ಇಡೀ ಜಾತ್ರೆ ಇಡೀ ಗುಲ್ಬರ್ಗ ಜನತೆ ನೋಡಿದೆ. ಇವತ್ತೊಂದು ಲಾರಿ 2 ಲಾರಿ ಹಾರನೇ ಆಗಿವೆ. ಅವ್ರಿಗೆ ನಾನು ಏನು ಮುಖ ತೋರಿಸ್ಲಿ? ನನಗೆ ಬಂದು ಸನ್ಮಾನ ಮಾಡಿ ಹೋಗ್ಯಾರ, ನಾ ಏನು ಮುಖ ತೋರಿಸ್ಬೇಕು ಅವರಿಗೆ?
ಸರ್, ತಾವು ಕಾಂಗ್ರೆಸ್ನಲ್ಲಿ ವರಿಷ್ಠ ಇದ್ದೀರಿ. ಈ ಇದಕ್ಕಿಂತ ಮುಂಚೆ DG Sagar ಅವರಿಗೂ ಈ ತರನೇ ಮಾಡಿದ್ರು. ಈಗ ಸೆಕೆಂಡ್ ತಾವು ಯಾಕೆ ಕಾಂಗ್ರೆಸ್ ಯಾಕೆ ಈ ತರ ಮಾಡುತ್ತೆ?
ಯಾಕೆ ಮಾಡುತ್ತೆ ಹಿಂಗೆ ಒತ್ತಡಕ್ಕೆ ಹೇಳಿದ್ರಲ್ಲ, ಸೀನಿಯರ್ MLA ಅವರು ನಮಗೆ ಒತ್ತಡ ಹಾಕಿದ್ರು.
ಅಲ್ಲ, ನಿಮ್ಮನ್ನ ಏನಾದ್ರು ತುಳಿಯುವಂತ ಕೆಲಸ ನಡೀತದ ಅಂತ ನಿಮ್ಮನ್ನು ರಾಜಕೀಯವಾಗಿ ತುಳಿಯುವಂತ ಕೆಲಸ ನಡೀತಿದೆ.
ಆ ಇಲ್ಲ, ಹಾಗೇನಿಲ್ಲ. ತುಳಿಯುವಂಥ ಕೆಲಸ ತುಳಿದ್ರೂ ತುಳಿಸುವಂಗೆ ನಾನಿಲ್ಲ. ನಾನು ಎಲ್ಲರ ಮಧ್ಯೆ, ಜನರ ಮಧ್ಯೆ ಇರುವಂಥ ವ್ಯಕ್ತಿ. ಇವತ್ತು ಸಾಮಾನ್ಯ ಸಣ್ಣ ಒಂದು ಹುಡುಗ ಇದ್ರೂ ನಾನು ರೀ ಹಾಕಿ ಮಾತಾಡ್ತೀನಿ. ಇವತ್ತು ದೊಡ್ಡ ಮನುಷ್ಯ ಇದ್ರೂ ರೀ ಹಾಕಿ ಮಾಡ್ತೀನಿ. ಇವತ್ತು ಕಡು ಬಡವ ಬಂದ್ರೂ ನಾನು ರೀ ಹಾಕಿ ಮಾತಾಡ್ತೀನಿ. ಮಧ್ಯಮ ವರ್ಗದಲ್ಲೂ ರೀ ಹಾಕಿ ಮಾತಾಡ್ತೀನಿ. ಯಾರಿಗೆ ಪ್ರತಿ ಒಂದು ಮನುಷ್ಯಗೂ ಏರುಪೇರು ಇಲ್ಲ. ಇವತ್ತು ಸಣ್ಣವರಿರಲಿ ದೊಡ್ಡವರಿರಲಿ ಸರಿ ಸಮಾನವಾದ ನೋಡ್ಕೊಂಡು ನನ್ನ ಸ್ವಭಾವ ಇದು ಬಾಯಿ ಬರ್ತಿದೆ. ಹಾಗೂ ಇದೇನು KKRTC ನನಗೆ ಕೊಟ್ಟಿದ್ದರು, ಭಾಳ ಒಂದು ಒಳ್ಳೆಯ ಒಂದು ಪೋಸ್ಟ್ ಇತ್ತು, ಜನರಿಗೆ ಅನುಕೂಲ ಆಗುವಂಥ ಒಂದು ಪೋಸ್ಟ್ ಇತ್ತು. ಒಂದು ಎಲ್ಲರಿಗೆ ಸಾಮಾನ್ಯರಿಗೆ ಬಸ್ ಕೊಡುವುದು, ಇನ್ನಿತರ ಇನ್ನಿತರ ಎಲ್ಲರಿಗೆ ಒಂದು ಎಲ್ಲ ಒಂದು ನೆಟ್ವರ್ಕ್ ಬರ್ತಿತ್ತು. ಎಲ್ಲರಿಗೆ ಬಡವರಿಗೆ ಆ ಕಾಳಜಿ ಇರುವಂಥ ಒಂದು ಕೆಲಸ ಮಾಡ್ಲಿಕ್ಕೆ ನಂದು ಒಂದು ಆಸೆ ಇದೆ. ಆದರೆ ಈ KKRD ಇದೇನ KKRTC ಅಧ್ಯಕ್ಷ ಸ್ಥಾನ ನನಗೆ ಕೊಟ್ಟಿದ್ದರು, ನಂದೇನೇ ಸಂಭಾವನೆ ಬರ್ತಿತ್ತು ಸರ್ಕಾರದಿಂದ, ಅದು ಕಡು ಬಡವರಿಗೆ ಕೊಡುವಂಥ ವ್ಯಕ್ತಿ ನಾನು. ನಾನು ತೋತಿದ್ದಿಲ್ಲ. ನಂದೊಂದು ಇದು ಅದ, ಇಚ್ಛೆ ಆದ ನನಗೆ ಕಡು ಬಡವರ ಬಗ್ಗೆ ಕಾಳಜಿ, ಸಾಮಾನ್ಯ ಜನರಿಗೆ ಕಾಳಜಿ. ನನಗೆ ಭಾಳ ಸಾಮಾನ್ಯ ಜನರಿಗೆ ಅಂದರೆ ನನಗೆ ಭಾಳ ಕಾಳಜಿ. ನಾನು ಸಾಮಾನ್ಯ ಮನೆತನದಿಂದ ಬಂದವನಿದ್ದೀನಿ. ನಾನು ಹುಟ್ಟುತ್ತಲೇ ಶ್ರೀಮಂತ ಅಲ್ಲ, ನಾನು ಸಾಮಾನ್ಯ ಮನೆತನದಿಂದ ಬಂದು ಇವತ್ತು ಇವೆಲ್ಲ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಹಾಗೂ ಧರ್ಮ್ ಸಿಂಗ್ ಸಾಹೇಬರ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾನು ತಲುಪಿದ್ದೇನೆ.
Sir, high command ತಾವು 2023 ಎಲೆಕ್ಷನ್ ಅಲ್ಲಿ ತಾವು ದಕ್ಷಿಣ ಮತಕ್ಷೇತ್ರದಲ್ಲಿ ನೀವು ರೇಸ್ನಲ್ಲಿ ಇದ್ದೀರಿ ಕ್ಯಾಂಡಿಡೇಟ್, ಅಲ್ಲೂ ಸ್ಯಾಕ್ರಿಫೈಸ್ ಮಾಡಿದ್ರಿ.
ಅದು ಇವರಿಗೆ ಮಾಡಲಿಲ್ಲಪ್ಪ ಅಂತಂದರೆ ಇವತ್ತು ಹೌದು, ಸಾಕಷ್ಟು ಕೆಲಸ ಮಾಡೀನಿ. ನಾನು ಎರಡು ಎರಡು ಮೂರು ಬಾರಿ ಟಿಕೆಟ್ ಕೇಳೀನಿ, ಮೂರು ಬಾರಿ ಟಿಕೆಟ್
ಈಗ ಅಲ್ಲಿ ಅವ್ರು MY Patil ಶಾಸಕರಿದ್ದಾರೆ, ಅವ್ರ ಮಗನಿಗೆ ಮತ್ತ ಅಧಿಕಾರ ಹೋಗ್ತಾ ಇದೆ.
ಹಾಕಿ ಕೊಟ್ಟಿದ್ದಾರೆ. ಮೂರು ಬಾರಿ ನಾನು ಟಿಕೆಟ್ ಕೇಳೀನಿ, ಕೊಟ್ಟಿಲ್ಲ. ಸ್ಯಾಕ್ರಿಫೈಸ್ ಮಾಡೀನಿ, ಕೆಲಸ ಮಾಡೀನಿ. ಹಾಗೂ ಎರಡು ಬಾರಿ ಅಲ್ಲಂಪುರ ಕೊಟ್ಟರು, ಒಂದು ಸಲ ಕೈಲಾಸ ಪಾಟೀಲ್ ಕೊಟ್ಟರು ಅಂತಲೂ ಸ್ಯಾಕ್ರಿಫೈಸ್ ಕೆಲಸ ಮಾಡೀನಿ. ಪಕ್ಷ ಸಲಕ್ಕೆ ದುಡ್ದೀನಿ. ಇವತ್ತಿಲ್ಲ ನಾಳೆ, ನಾನು ಇನ್ನೂ ವಯಸ್ಸು ಚಿಕ್ಕದಿದೆ.
ಸರ್, ಮುಂದಿನ ನಡೆ ಏನ್ ಸರ್ ಈಗ?
ಸತತವಾಗಿ 40 ವರ್ಷ ಪಕ್ಷ.
ಇಲ್ಲ, ಗುರ್ತಿಸ್ತಾರೆ. ಇದು ಏನೋ ಭಾಳ ಒತ್ತಡದ ಸಲಕ ಚೇಂಜ್ ಆಗಿದೆ.
ಸರ್, ಪ್ರಶ್ನೆ ಬರ್ತಾ ಇದೆ, ಹೊರಗೆ ಪ್ರಶ್ನೆ ಬರ್ತಾ ಇದೆ.
ಇವತ್ತು ಇನ್ನೊಂದು, ಇವತ್ತು ಅರುಣ್ ಕುಮಾರ್ ಪಾಟೀಲ್ ನಾ ಮಾಡಿಲ್ಲ ಅಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂತ ಮಾಜಿ ಶಾಸಕರು ಹಾಗೂ ತಂದೆಯವರ ಸಮಾನರಾದ MY ಪಾಟೀಲ್ರು. MY Patil ಬಗ್ಗೆ ನನಗೆ ಅಪಾರವಾದ ಗೌರವ. ಅವ್ರು ಎಲ್ಲೇ ಲಗ್ನದಾಗ ಸಿಗಲಿ ಮತ್ತೆಲ್ಲೇ ಯಾವುದೇ ಸ್ಥಾನದಾಗ ಸಿಕ್ಕರೂ ಕೂಡ ನಾನು ಕಾಲಿಗೆ ನಮಸ್ಕಾರ ಮಾಡ್ತಿದ್ದೆ. ದೊಡ್ಡ ಹಿರಿಯ ಶಾಸಕರು ಅಂತಂತೇಳಿ ಎಲ್ಲೇ ಸಿಕ್ಕರೂ ಕೂಡ ನಾನು ನಮಸ್ಕಾರ ಮಾಡ್ತಿದ್ದೆ ಅವರಿಗೆ. ಅವರು ನನ್ನ ಬಗ್ಗೆ ಭಾಳ ಕಾಳಜಿ ವಹಿಸಿ ಭಾಳ ಒಳ್ಳೆಯ ಒಂದು ಕಾಳಜಿಲಿಂದ ಮಾತಾಡ್ತಿದ್ರು. ಒಳ್ಳೆ ನನ್ನ ಬಗ್ಗೆ ಒಳ್ಳೆಯ ಒಂದು ಅಭಿಪ್ರಾಯ ಇತ್ತು ಅವರಿಗೆ. ಅದಕ್ಕಾಗಿ ಇವತ್ತು ಅವರು ನನ್ನ ಮಗನಿಗೆ ಮಾಡಲಿಲ್ಲ ಅಂದ್ರೆ ರಾಜೀನಾಮೆ ಕೊಡ್ತಾ ಅಂದರು. ಇವತ್ತು ನಮ್ಮ ಕ್ಷೇತ್ರದ ಶಾಸಕರು ಅಲ್ಲಮಪ್ರಭು ಪಾಟೀಲ ಇವ್ರೇನು ಮಾಡ್ತಾಯಿದ್ರು ಅವಾಗ? ಇವರು ಅನ್ಬೋದಾಗಿತ್ತಲ್ಲ, ಮೂಲಿಗೆಯವ್ರು ಮಾಡಲಿಲ್ಲ, ಅದು ಇರಲಿಲ್ಲ ಅಂದ್ರೆ ಕಟ್ ಆದರೆ ನಾನು ಕೂಡ ರಾಜೀನಾಮೆ ಕೊಡ್ತೀನಿ ಅಂತಂತೇಳಿ ಇವ್ರು ಅನ್ಬೇಕಾಗಿತ್ತಲ್ಲ. ಯಾಕಂದಿಲ್ಲ ಇವರು ಅಲ್ಲಮಪ್ರಭು ಪಾಟೀಲ? ಎಷ್ಟು ಸ್ವಾರ್ಥಿ ಅಲ್ಲಮಪ್ರಭು ಪಾಟೀಲ. ಹಾಂ, ತಮ್ಮ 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 ಅಂತ ಹೇಳ್ತಿ. ಸುಮಾರು ಎರಡು ಸಲ ನಾನು ನಿನ್ನ ಸಲಕ್ಕ ಹಗಲು ರಾತ್ರಿ ದುಡಿದು ನಿನಗೆ ಶಾಸಕನಾಗಿ ಮಾಡಿದ್ದೆವು. ನೀ ಯಾಕೆ ಅಂದಿಲ್ಲಪ್ಪ? ಇನ್ನೂ ತಪ್ಪಿಲ್ಲ. ನಾಳೆ ಚೀಫ್ ಮಿನಿಸ್ಟರ್ ರಾಜೀನಾಮೆ ಲೆಟ್ರ್ ಕೊಡಲಿ ಅಲ್ಲಮಪ್ರಭು, ಕೊಡಲಿ ನಾಳೆಗೆ ಅಲ್ಲಮಪ್ರಭು ಪಾಟೀಲ ರಾಜೀನಾಮೆ ಕೊಟ್ಟು, ನಾನು ರಾಜೀನಾಮೆ ರೀ ಮುಲ್ಗಿ ಅವ್ರಿಗೆ KKRTC ಮಾಡಿದ್ರಿ, ಅವ್ರಿಗೆ ಕಂಟಿನ್ಯೂ ಮಾಡಿದ್ರೆ ಮತ್ತ, ಇಲ್ಲಾಂದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಂದ್ರೆ ರಾಜೀನಾಮೆ ಲೆಟ್ರ್ ಮುಟ್ಟಿಸ್ಲಿ CMಗ.
ಸರ್,
ಈಗ ನಿಷ್ಠಾವಂತ
ಕಾಂಗ್ರೆಸ್ ಪಕ್ಷದ ಯಾವಾಗಲೂ ಕೂಡ ಸರ್ವ ಸಾಮಾನ್ಯರ ಪಕ್ಷ, ಬಡವರ ಪಕ್ಷ ಹಾಗೂ ಎಲ್ಲರ ಏಳಿಗೆಯಾಗಿ ಇರುವಂಥ ಪಕ್ಷ ಇದು.
ಅಲ್ಲ, ನಿಷ್ಠಾವಂತ ಕಾರ್ಯಕರ್ತರು.
ಇದು ಏನೋ ಒತ್ತಡಕ್ಕಾಗಿ ಇದು ಚೇಂಜಸ್ ಆಗಿದೆ, ಒತ್ತಡ
ಅಲ್ಲ ಸರ್, ಅಲೋಕ್ ಕುಮಾರ್
ಮುಂದಿನ ನಡೆ ಏನು ಸರ್ ಈಗ?
ಇಲ್ಲ, ಹಿಂಗೆ ಏನೋ
ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ
ಸರ್, ನಿಮ್ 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 ಸರ್ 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 ನಿಮ್ ಚುನಾವಣಾ
ಇದ್ದಿರ್ತದೆ, ಹಂಗೇನಿಲ್ಲ. ಅವರು ಶಾಸಕರಲ್ಲ, ಅವರು ಶಾಸಕರಿದ್ದಾರೆ, ನಾನೇನೂ ಇಲ್ಲ, ನನಗೆ ಹಿನ್ನೆಲೆ ಇಲ್ಲ, ನನಗೆ ರಾಜಕೀಯ ಹಿನ್ನೆಲೆ ಇಲ್ಲ.
ಒಂದೇ ಮನೆತನಕ್ಕೆ ಒಂದೇ ಮನೆತನಕ್ಕೆ ಶಾಸಕ ಸ್ಥಾನನೂ ಅವರಿಗೆ, ನಿಗಮ ಅವರಿಗೆ ಅಂದ್ರೆ ಉಳಿದ ಕಾರ್ಯಕರ್ತರು ಏನ್ ಮಾಡ್ಬೇಕು ಸರ್ ಪಕ್ಷಕ್ಕಾಗಿ
ನಮ್ಮ ಮನೆತನ ರಾಜಕೀಯ ಇಲ್ಲದ ಮನೆತನ ನಂದು.
ಏ ಕೇಳಿ ಬಿಡ್ರಿ,
ಸರ್ 2023 ಎಲೆಕ್ಷನ್
ಅವರು
ಕೇಳಿ
ನಲ್ಲಿನೂ
ಶಾಸಕರಿದ್ದಾರಲ್ಲ,
ದಕ್ಷಿಣ ಮತಕ್ಷೇತ್ರದಲ್ಲಿ ಪಕ್ಷ
ಒತ್ತಡ
ಹಾಂ
ನೆಲಕಚ್ಚಿತ್ತು ಅಂತ ಸಂದರ್ಭದಲ್ಲಿ ನೀವು
ಕೇಳಿ ಕೇಳಿ
ಒತ್ತಡ ಎಸ್ ಎಸ್
ಹೋಗಿ ಪಕ್ಷವನ್ನು ಬೆಳೆಸಿ ಕಟ್ಟಿ ಬೆಳೆಸಿದ್ರಿ. ಅಂತ ಸಮಯದಲ್ಲಿ ನೀವು ದುಡಿದವರು ಈಗ ನಿಮ್ಮ ಸ್ಥಾನವನ್ನು ಕಸಿಕೊಂಡ್ರು ಅವ್ರ ಮನೆಗೆ MLA ಸ್ಥಾನ.
ಹಾಂ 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 ಅವ್ರು ಫೋರ್ಸ್ ಮಾಡಿದ್ದಾರೆ.
ಅವ್ರನ್ನೂ ಒತ್ತಡ ಹಾಕಿದ್ದಾರೆ ಹೈಕಮಾಂಡ್ ಮೇಲೆ 2023 ದಕ್ಷಿಣ ಕ್ಷೇತ್ರ.
ಹಾಂ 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 ಮಾಡಿಲ್ಲ ಅಂದ್ರೆ ನಾನು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾ ಅಂದ್ರೆ ಎಂ I ಪಾಟೀಲರು. ಹಂಗೆ ಅಲ್ಲಂಪ್ರಭು ಪಾಟೀಲ್ನು ಅನ್ಬೇಕಾಗಿತ್ತಲ್ಲ. ನಾವು ಏಕ್ದಮ್ ಅಣ್ಣತಮ್ಮರಪ್ಲೆ ಇದ್ದಿದ್ದೀವಿ ಭಾಳ ದಿವಸ ಹಿಡಿದು, ಸುಮಾರು ವರ್ಷಗಳಿಂದ ಅಣ್ಣತಮ್ಮರಪ್ಲೆ ಬಂದಿದ್ದೀವಿ. ಅವ್ರ ಸಲಕ್ಕೆ 2 ಸಲ ಸ್ಯಾಕ್ರಿಫೈಸ್ನು ನಾನು ಮಾಡೀನಿ. ಸುಮಾರು ವರ್ಷ ದಕ್ಷಿಣ ಮತಕ್ಷೇತ್ರದಲ್ಲಿ 2010ರ ಬೈ ಎಲೆಕ್ಷನ್ಲಿಂದ ಇಲ್ಲಿವರೆಗೆ ನಾನು ಸುಮಾರು ಎಲ್ಲದಕ್ಕೂ ಸ್ಪಂದಿಸಿ ಸಾಕಷ್ಟು ಕೂಡ ನಾನು ಖರ್ಚನ್ನು ಕೂಡ ಮಾಡ್ಕೊಂಡಿದ್ದೀನಿ.
ಸರ್, 2023 ಎಲೆಕ್ಷನ್
ಆದ್ರೂ ಕೂಡ ಇವರು ಅಲ್ಲಂಪ್ರಭು ಪಾಟೀಲವರು ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ಬಳಕ ನಂದು ವಯಸ್ಸಾಗ್ಯದಪ್ಪ, ನನಗೆ ಅವಕಾಶ ಮಾಡಿಕೊಡು, ನೀ ಮತ್ತೆ ನಿನಗಿನ್ನ ಸಣ್ಣವಿದ್ದೀನಿ, ನಿನಗೆ ಅವಕಾಶ ಮುಂದೆ ಸಿಗ್ತದ ಅಂತೇಳಿ ಒಂದು ರಿಕ್ವೆಸ್ಟಿಗೆ ನಾನು ಅವರಿಗೆ ಸಹಕಾರ ಮಾಡೀನಿ.
ಎಸ್ ಆ ಸಮಯದಲ್ಲಿ ಹೈಕಮಾಂಡ್ ಮೇಲೆ
ಇಲ್ಲ, ಅವರು ಹಾಕಲ್ಲ, ಅವರು
ಸರ್, ಕೆಲವೇ ಪಕ್ಷದಿಂದ ವಲಸೆ ಬಂದರು ಅಂದ್ರೆ ಎಂ ಪಾಟೀಲ್ ಅವರು ಕೆಲವೇ ದಿನಗಳು ವಲಸೆ ಬಂದರು ಕೂಡ ಪ್ರಭಾವಿಗಳಾಗಿದ್ದಾರೆ ನಮ್ಮ.
ಹಾಕಲ್ಲ ಅವರು. ಹಾಂ, ಪ್ರಭಾವಿ ಇರಲ್ರಿ ಅಂತ ಶಾಸಕರಿದ್ದಾರಲ್ರಿ ಅವರು, ಹಿರಿಯರು ಶಾಸಕರು, ಹಿರಿಯ ಶಾಸಕರಿದ್ದಾರೆ.
ಇಲ್ಲ, 7 ವರ್ಷ
ನಮ್ಮ ತಂದೆಯವರು ಸಮಾನರು ಅವರು, M I Patil sir.
ಸರ್, 7 ವರ್ಷ ಆಯ್ತು ಪಕ್ಷಕ್ಕೆ ಬಂದು, ನಿಮ್ಮ ಪಕ್ಷಕ್ಕೆ ಬಂದು.
M I Patil ಸರ್ಗೆ ನಾನೊಂದು ವಿನಂತಿ ಮಾಡ್ಕೊತೀನಿ, ನಿಮ್ಮ ಮಗನಿಗಿಂತಲೂ ನಾನು ಪ್ರೀತಿ ನಿಮಗೆ ಮಾಡ್ತೀನಿ. ನಾನು ನೀವೆಲ್ಲೇ ಸಿಗ್ತೀರಿ, ನಿಮ್ಮ ಕಾಲಿಗೆ ನಮಸ್ಕಾರ ಮಾಡ್ತೀನಿ. ಎಲ್ಲೇ ಲಗ್ನದಲ್ಲಿ ಸಿಗಲಿ, ಎಲ್ಲೇ ಸಿಗಲಿ, ನೀವೆಲ್ಲಿ ನಿಮಗೆ ಕಂಡ್ರೆ ನನಗೆ ಅಷ್ಟು ಉಲ್ಲಾಸ. ನಿಮಗೆ ನಮಸ್ಕಾರ ಮಾಡಿ, ನಾನು ಕಾಲಿಗೆ ಬಿದ್ದು ನಮಸ್ಕಾರ ಮಾಡೀನಿ. ಅಷ್ಟೂ ಕರುಣೆ ಬರಲಿಲ್ಲಲ್ಲ ನನಗೆ ಕಟ್ ಮಾಡ್ಲಿಕ್ಕೆ. ಆ ಕರುಣೆ ಬರಬೇಕಾಗಿತ್ತಲ್ಲ. ಮಗ ಅಂತ ಮಗನ ವ್ಯಾಮೋಹ ಐತಲ್ಲ, ನನ್ನ ಬಗ್ಗೆ ವ್ಯಾಮೋಹ ಬರಲಿಲ್ಲ ನನ್ನ ಪ್ರೀತಿಗೆ.
ಸರ್, ಶಾಸಕ ಮನೆಗೆ ನೀವು ನೋಡ್ತೀರಿ ಸರ್ ಇದು?
<laughs> ಅದೇನು ಜನರೇ ಹೇಳಬೇಕು, ನಾನೇನು ಹೇಳೋಕ್ಕಾಗಲ್ಲ.
ಸರ್, ಈಗ ಮುಂದಿನ ನಡೆ ಏನು ಸರ್?
ಇಲ್ಲ, ನಾನು ಇಲ್ಲಿ ದುಡ್ದೀನಿ, ಇಲ್ಲಿ ಫೈಟ್ ಮಾಡ್ತೀನಿ ನಾನು. ಒಂದು ವೇಳೆ KKRTC ಕೊಟ್ಟರೆ ನನಗೆ ಬೇರೆ ಏನು ಇಡೀ ರಾಜ್ಯದ ದೊಡ್ಡ ಸ್ಥಾನ ಕೊಟ್ಟರು ನಂದು ಸ್ವೀಕಾರ ಇಲ್ಲ. ನನಗೆ KKRTC ಕೊಟ್ಟರೆ ಮಾತ್ರ ಸ್ವೀಕಾರ ಮಾಡಿ ಎಲ್ಲರ ಜೊತೆಯಲ್ಲಿ ಒಳ್ಳೆ ಪ್ರೀತಿ ಬಾಂಧವ್ಯ ಹೊರತು ನಮ್ಮ ಪಕ್ಷದ ಒಂದು 4-5 ದಿನದಿಂದ ನನ್ನ ಜೊತೆಯಲ್ಲಿದ್ದಂಥ ಎಲ್ಲ ಕಾರ್ಯಕರ್ತರಿಗೆಲ್ಲ ಪ್ರತಿಯೊಂದು ಒಬ್ಬರಿಗೆ ಗುರುತಿಸಿ ನಾನು ಅವರಿಗೆ ಸಪೋರ್ಟ್ ಮಾಡೋದೇ ನನ್ನ ಕರ್ತವ್ಯ ಆಗ್ಯದ. ನನಗೇನು ಬೇಕಾಗಿಲ್ಲ. ನನ್ನ ಜೊತೇಲಿ ಇದ್ದಂಥವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ ನಾನು ಅಧ್ಯಕ್ಷ ಆಗಬೇಕಾಗ್ಯದ, ಮುಂದೆ MLA ಆಗಬೇಕಾಗ್ಯದ. ಆದ್ರೆ ನನಗೆ ನನ್ನ ಸ್ವಂತ ಸಲಕ್ಕೆ ನನಗೇನು ಬೇಕಾಗಿಲ್ಲ. ನಾನು ಪಬ್ಲಿಕ್ ಆಸ್ತಿ, ಜನರ ಆಸ್ತಿ. ನಾನು ನನಗೇನೂ ಬೇಕಿಲ್ಲ ದುಡ್ಡು, ಸಾಕಷ್ಟು ಈ ಮಲ್ಲಿಕಾರ್ಜುನ ಖರ್ಗೆ ಸರ್, ಧರ್ಮಸಿಂಗ್ ಸಾಹೇಬ್ರ ಆಶೀರ್ವಾದ ಸಾಕಷ್ಟು ದೇವರು ಕೊಟ್ಟಿದ್ದಾನೆ. ನನಗೆ ದುಡ್ಡು ಬೇಕಾಗಿಲ್ಲ. ನನಗೇನೇ ಬರ್ತದೆ ಸಂಪಾದನೆ, ನಾನು ನನ್ನ ಪಕ್ಷದ ಕಾರ್ಯಕರ್ತರು, ನನ್ನ ಮುಖಂಡರು, ನನ್ನ ಬೇಕಾದವರು ಎಲ್ಲರಿಗೂ ನಾನು ಒಂದು ಸಪೋರ್ಟ್ ಮಾಡಬೇಕಂತ ನನ್ನ ಉದ್ದೇಶ. ನಿಮಗೆ ಹೇಳ್ದಲ್ಲ, ಈಗ KKRTCಲಿ ನನಗೆ ನೇಮಕ ಮಾಡಿದ್ರು ಅದ್ರದ್ದು ಏನು ತನಕ ಏನು ವೇತನ ಬರುತ್ತೆ ಅದನ್ನು ಕೂಡ ಒಂದು ಬಡವರಿಗೆ ಒಂದು ಕೊಡುವಂಥ ನನ್ನ ಉದ್ದೇಶ.
ಸರ್, ಈಗ ಕೆಲವು
ಸರ್, ಬೇರೆ ಪಕ್ಷದವ್ರು ಏನಾದ್ರು
ಇಲ್ಲ, ನಾನು ಇಲ್ಲೇ ಫೈಟ್ ಮಾಡ್ತೀನಿ. ನಾನು ಇಲ್ಲಿ ದುಡ್ದೀನಿ, ಇಲ್ಲಿ ಫೈಟ್ ಮಾಡ್ತೀನಿ. ನಾ ಇಲ್ಲಿ ದುಡ್ದೀನಿ, ಮತ್ತೆ ಅಲ್ಲಿ ಹೋಗಿ ಜೂನಿಯರ್ ಆಗಬೇಕಾಗ್ತದೆ.
ಸರ್, ಈಗ ಧರ್ಮ್ ಸಿಂಗ್ ಫಾಲೋವರ್ಸ್ಗೆ ಕಡೆಗಣನೆ
ಇಲ್ಲಿ ದುಡ್ದೀನಿಲ್ಲ ನಾನು, ಹಾಗೇನಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಧರ್ಮಸಿಂಗ್ ಸರ್ ಎರಡೂ ಅವಳಿ ಜವಳಿ ಇದ್ದಂಗೆ, ಎರಡು ಕಣ್ಣಿದ್ದಂಗೆ.
ಇಲ್ಲ ಸರ್, ಈಗ ರಾಜಕೀಯ
ನಮಗೆಲ್ಲ ಕಾರ್ಯಕರ್ತರಿಗೆ, ನಮ್ಮ ಜಿಲ್ಲೆಯ ಮುಖಂಡರಿಗೆ ಎರಡು ಕಣ್ಣುಗಳಿದ್ದಂಗೆ ಅವರಿಬ್ಬರು, ಆ ನಾಯಕರಿಬ್ಬರು.
ಅಲ್ಲ ಸರ್, ಜಿಲ್ಲೆಗೆ ಎರಡು ನಿಗಮ ಹೇಗೆ ಆ ನಿಗಮ ಮಾಡಿದ್ರು, ಇದಕ್ಕೆ ಏನ್ ಕಾರಣ?
ಅವರಿಬ್ಬರು ಮಾಡ್ಬೋದು. ಹಿಂಗೆ ಒತ್ತಡ, ಕೇಳೋರು ಒತ್ತಡ, ಕೇಳೋರು ಒತ್ತಡ, ಏನು ಕೇಳ್ತಾರಲ್ಲ ನಮಗೆ ಇದೇ ಬೇಕು, ಇದೇ ಬೇಕು, ಇದೇ ಬೇಕು. ನಾನು ರಾಜಕೀಯದಲ್ಲಿ ಏನೂ ಇಲ್ಲಲ್ಲ, ಅವ್ರು ಶಾಸಕರಿದ್ದಾರೆ. ನಾನು ಏನೇ ಇದ್ರೂ ನಮ್ಗಿಂತ ಸಮೀಪ ಅವ್ರು ಇದ್ದಿರ್ತಾರೆ. ಯೂಶಲಿ ಜನರಲಿ ಮಾತಾಡ್ತೀನಿ, ಅವ್ರು ಸಮೀಪ ಇದ್ದಿರ್ತಾರೆ. ಆಯಿತಾ, 83 ವರ್ಷದ ಒಂದು ಹಿರಿಯ ಶಾಸಕರವರು, ನಮ್ಮ ತಂದೆ ಸಮಾನರಾದ. ಅದಕ್ಕೆ ಅವ್ರ ಮಾತಿಗೆ ಒಂದು ಇದು ಇರ್ತದೆ, ನಮ್ಮ ಮಾತಿಗೆ ಕೊಡ್ತಾರೆ. ಸಾಹೇಬರು ಭಾಳಷ್ಟು ಕಾಳಜಿ ಇದ್ದಾರೆ ನನ್ನ ಮೇಲೆ. ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಾಕಷ್ಟು ನನ್ನ ಮೇಲೆ ಕಾಳಜಿ ಇದೆ ಅವ್ರದ್ದು. ಆದ್ರೂ ಕೂಡ ಅವ್ರು ಮಾಡಿ ಕಳಿಸಿದ್ರಲ್ಲ, ಅವ್ರದ್ದೇನು ತಪ್ಪಿದೆ? ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು
ಹಂಗಾರೆ ರಾಜಕೀಯ ಪಕ್ಷದಲ್ಲಿ ಹಣಬಲ ತೋಳ್ಬಲ ಇದ್ದವ್ರಿಗೆ ಮಾತ್ರ ಅವಕಾಶ ಇದೆ ಅಂತ.
ಅವಕಾಶ ಇರ್ತದೆ.
ಇಲ್ಲ ಇಲ್ಲ, ಅವರೆಲ್ಲ ಅವ್ರ ಕಡೆದು ಏನು ತಪ್ಪಿಲ್ಲ.
ಸರ್, ವಿರೋಧ ಪಕ್ಷದವ್ರು ಹೇಳ್ತಾರೆ ಕಾಂಗ್ರೆಸ್ ಪರಿವಾರವಾದದ ಪರಿವಾರಿಗೆ ಬಡಿಸ್ತದ, ಇದು ನಿಜ ಏನಂತ ಅನಿಸುತ್ತೆ?
ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರದ್ದು ಏನು ತಪ್ಪದ? ಇಲ್ಲ, ಹಂಗೇನಿಲ್ಲ. ಎಲ್ಲರಿಗೂ ತೆಗೆದುಕೊಂಡು ಹೋಗುವಂಥ ಪಕ್ಷ ಇದೆ ಇದು. ಏನೋ ನನ್ನ ಸಲುವಾಗಿ ಇದು ಯಾಕೆ ಒತ್ತಡದಿಂದ ಮಣದು ಚೇಂಜಸ್ ಆಗಿದೆ ಅಂತಂಬುದು ಅದು ಗುರುತಾಗ್ತಾ ಇಲ್ಲ. ಅದು ಎಲ್ಲ ಮಾಡಿದ್ದು ನನ್ನ ಮೇಲೆ ಆಶೀರ್ವಾದನೂ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು.
ಕಲಬುರಗಿಯಲ್ಲಿ ಯಾಕೆ ಈ ತರ ಆಗ್ತದೆ ಅಂತ ಗೊತ್ತಾಗ್ತದೆ.
ಅದಕ್ಕೆ ನಾವು ಅವರಿಗೆ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರು ಅಮ್ಮಲ್ಲ, ದೇವತಾ ಮನುಷ್ಯ, ಈ ಭಾಗದ ನಾಯಕ, ದೇವತಾ ಮನುಷ್ಯ, ಅಭಿವೃದ್ಧಿಯ ಹರಿಕಾರ, ಈ ದೇಶ ಕಂಡ ಅಪರೂಪದ ರಾಜಕಾರಣಿ.
ಓಕೆ.
ಏನಂತೆ ಸರ್ ಕಾರ್ಯಕರ್ತರು ಲಾಸ್ಟ್ ಏನ್ ಹೇಳ್ಬೇಕು?
ಕಾರ್ಯಕರ್ತರು ಕಾದು ನೋಡ್ತೇವೆ, KKRTC ಕೊಡಬೇಕು ಅವ್ರು. ನನ್ನ ಹೋರಾಟ ಅದು ಒಂದೇ ಅದ.
ಈಗಾಗಲೇ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ.
ಇವತ್ತು KKRTC ನನಗೆ ಮತ್ತೆ ಕೊಟ್ಟರು ಅಂದರೆ ಇಡೀ ಗುಲ್ಬರ್ಗ ಜಿಲ್ಲೆ, ಗುಲ್ಬರ್ಗ ಒಂದು ಕಾನ್ಸ್ಟಿಟ್ಯೂನ್ಸಿ ಎಲ್ಲ, ಇಡೀ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಬ್ಬದ ವಾತಾವರಣ ಇದೆ. ಬರೀ ಒಂದು ಕಮ್ಯುನಿಟಿ ಅಲ್ಲ, ಸರ್ವ ಜನಾಂಗ, ಸರ್ವ ಜನಾಂಗದ ಜೊತೆಯಲ್ಲಿ ನನ್ನ ಪ್ರೀತಿ ಬಾಂಧವ್ಯ ಇದೆ. ಇಡೀ ಸರ್ವ ಜನಾಂಗ ಒಂದು ಹಬ್ಬದ ವಾತಾವರಣ ಇರ್ತದೆ. ಅದರದ್ದು ಗಮನಿಸಿ ನಮ್ಮ ಎಲ್ಲ ನಮ್ಮ ನಾಯಕರು, ಹೈಕಮಾಂಡ್ ನಮ್ಮ ನಾಯಕರು ಎಲ್ಲರೂ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು, ಜಿಲ್ಲಾ ಉಸ್ತುವಾರಿಗಳು, ಎಲ್ಲ ಸರ್ವ ಮುಖಂಡರು ಸೇರಿ ನನ್ನನ್ನು ಆ KKRTCಗೆ ಮತ್ತೆ ಮರು ನೇಮಕ ನನ್ನನ್ನು ಮಾಡಬೇಕು ಅಂತಂದು ನನ್ನ ವಿನಂತಿ ಅದ. ಇಲ್ಲ, ಅವ್ರು ಹೇಳಬೇಕು, ನಾನು ಹೇಳೋದು ನಂದಲ್ಲ. ಅಲ್ಲಿ CM ಬಲ್ಲಿ ಇದು ಆಗಲ್ಲಲ್ಲ, ಕನ್ಸಿಡರ್ ಆಗಲ್ಲ, ಏನು ಹುದ್ದೆದಾಗಿಲ್ಲ, ಅವ್ರು ಮಾತಾಡ್ಲಿಕ್ಕೆ ಬಿಡುವಿರಲ್ಲ.
ಸರ್, ಯಾರು ಹೇಳ್ತಾರೆ ಸರ್? ಯಾರು ಸರ್?
ಕಾರ್ಯಕರ್ತರು ಹೋಗ್ತೀರಾ?
ಯಾರು ಹೇಳ್ಬೇಕು ಸರ್? ಅಲ್ಲಂ ಪ್ರಭು
ಯಾರು ಹೇಳ್ಬೇಕು?
ಅಲ್ಲಂ ಪ್ರಭು ಹೇಳಬೇಕು, ಅಲ್ಲಂ ಪ್ರಭುನೇ ಹೇಳಬೇಕು.
ಪಾಟೀಲ್ ಅವ್ರು ಹೇಳ್ಬೇಕು.
ನಮ್ದು ಇಲ್ಲ, ಅಲ್ಲಮ ಪ್ರಭು ಹೇಳ್ಬೇಕು ಮೊದಲು ಫಸ್ಟ್, ಆಮೇಲೆ ಪ್ರಿಯಾಂಕ್ ಸರ್ ಇರ್ತಾರೆ. ಪ್ರಿಯಾಂಕ್ ಸರ್ ಆಮೇಲೆ ಸೆಕೆಂಡ್.
ಏನಂತ ಹೇಳ್ಬೇಕು ಸರ್?
ಹೇಳಬೇಕು ನೀವು ಅವರಿಗೆ. ನೇಮಕ ಮಾಡಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ ಸರ್, ಆ ನೇಮಕ ಕಂಟಿನ್ಯೂ ಆಗಬೇಕು. ನೀವು ಕಂಟಿನ್ಯೂ ಆಗಲಿಲ್ಲಪ್ಪ ಅಂತಂದ್ರೆ ನನಗೆ ತೊಂದರೆ ಆಗ್ತದೆ, ನಾನು ರಾಜೀನಾಮೆ ಕೊಡ್ತೀನಿ. ಹೇಳಬೇಕು, ಅವ್ರು ಕುಲ್ಲ ಹೇಳಬೇಕು, ಇಡೀ ಬಹಿರಂಗವಾಗಿ ಹೇಳಬೇಕು. ನೀವೇ ಇರ್ತೀರಿ ಮಾಧ್ಯಮದವರು, ಕೇಳ್ರಿ, ನಾಳೆಗೆ ಹೇಳ್ತಾರೆ, ಏನು ಮಾಡ್ತಾರೆ ಗುರ್ತಾಗ್ತದೆ. ಅವ್ರ ಸಲಕ್ಕೆ ನಾವು ಹಗಲು ರಾತ್ರಿ ದುಡ್ದೀನಿ ನಾನು, 2 ಸಲ ಸ್ಯಾಕ್ರಿಫೈಸ್ನು ಮಾಡೀನಿ, ಅಣ್ತಮ್ಮರಬ್ಲೇನು ಇಲ್ಲಿ ತನಕ ಬಂದಿದ್ದೆವು. ಆದರೆ ಈಗ ಇನ್ನೊಬ್ರು ಎದುರಿನವ್ರು ಏನು ಹೇಳಿ ಮಾಡ್ಕೋತಾರ, ಈ ವ್ಯಕ್ತಿ ಅದು ಹೇಳಲಾಗ್ಯದ, ಅದು ನಮಗೆ ತ್ರಾಸಾಗಿದೆ.
ಸರ್, ಈಗ ಪಕ್ಷದ
ಇಲ್ಲ ಅಂತ ಹೇಳೋದಲ್ಲ ನಾನು.
ಈ ಮುಂದೆ ಮತ್ತೆ ಬೇರೆ ಯಾವ್ದಾದ್ರು
ಯಾವುದು ಕೊಟ್ಟರು ನನಗೆ ಬೇಕಾಗಿಲ್ಲ.
ಬೇರೆ ಪಕ್ಷ
ಇಡೀ ರಾಜ್ಯದ ದೊಡ್ಡ ಯಾವುದಾದ್ರೂ ಸ್ಥಾನ ಆ ನಿಗಮದಲ್ಲಿದ್ದರೆ ಇದ್ರೂ ಕೂಡ ನನಗೆ ಬೇಕಾಗಿಲ್ಲ.
ಸರ್, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದಂದ್ರೆ ಸ್ವೀಕಾರ ಇದೆ?
ನನಗೆ ಬೇಕಾಗಿದ್ದು
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮಾಡಿದಂದ್ರೆ ಸ್ವೀಕಾರ?
ಇಲ್ಲ, ನನಗೆ KKRTC, ನನಗೆ KKRTC ನನಗೆ ನಿಗಮ ಮಾಡಿದ್ದಾರೆ, ಜನ ಅದರಲ್ಲಿ ನೋಡ್ತಾ ಇದ್ದಾರೆ. KKRTC ಅದು ಇಡೀ 8 ಜಿಲ್ಲೆಯ ಒಂದು ಜನತೆ, 8 ಜಿಲ್ಲೆಯ ಜನತೆ ಜೊತೆಗೆ ನನಗೆ ಒಳ್ಳೆಯ ಒಂದು ಸಂಪರ್ಕ ಇದೆ. ನನ್ನ ಹಣೆ ಬರಕ್ಕೂ ಅದು ಬಂದಿದೆ ಸಂಪರ್ಕ, ಅದೇನೋ ನಾನು ಮೊದಲು ಹಿಡಿದು ಈಗ ಅದು ಬಂದಿದ್ದೇನೋ ಬಂದಿದೆ. ನಾನು KKRTC ಕೇಳ್ತೀನಿ, ಅದು ಇದು ಯಾಕೆ ಕೇಳಿ?
ಈಗ KKRTC ನಿಗಮದ ಮೇಲೆ ಇಷ್ಟೊಂದು ಪ್ರೀತಿ ಯಾಕಂತ?
ಇಲ್ಲ, ಪ್ರೀತಿ ಅಂತ ಅನ್ನೋದಿಲ್ಲ, ನನ್ನ ಹಣೆ ಬರದಲ್ಲಿ ಬಂದಿದಲ್ಲ. ಈಗ ಒಂದು ಮದುವೆ ಮಾಡ್ಕೋತೇವೆ, ನಮ್ಮ ಹಣೆ ಬರದಲ್ಲಿ ಯಾವ ಹುಡುಗಿ ಬರಬೇಕಾದ್ರೆ ಆ ಹುಡುಗಿ ಬಂದಿರ್ತದೆ, ನಾವು ಬೇರೆ ಆಸೆ ಮಾಡೋದು ತಪ್ಪಲ್ಲ. ನನ್ನ ಹಣೆ ಬರದಲ್ಲಿ KKRTC ಬಂದಿದೆ, ನನಗೆ KKRTC ಕೊಡ್ರಿ ಅಂತದ್ದು.
KKRTC
KKRTC ಕೊಡಲಿಲ್ಲಪ್ಪ ಅಂದ್ರೂ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತನಾಗಿ ಮುಂದುವರಿಯುವೆ.
sir, KKRTC
right.
ಇತ್ತು, ಅದು ಮಾಡಿದ್ರೆ ಅದಕ್ಕೆ ಸ್ವೀಕಾರ ಇತ್ತು, ಅದು ಮಾಡಿಲ್ಲಲ್ಲ.
ಈಗ ಸ್ವೀಕಾರ ಇಲ್ಲ.
ಅಂದ್ರೆ ಈಗ ಈಗ ಸಿಗುವುದಿಲ್ಲ.
ಇಲ್ಲ, ನನಗೆ KKRTC ಬೇಕಲ್ಲ ಈಗ.
ಸರ್, ಇವಾಗ ಅಧ್ಯಕ್ಷ ಕೊಟ್ರೆ ಏನ್ ಮಾಡ್ತಾರೆ ಜಿಲ್ಲಾಧ್ಯಕ್ಷ?
ಇಲ್ಲ, KKRTC ಬೇಕು ನನಗೆ.
Okay sir, okay
ಅಲ್ಲ, high command ಏನಾದರೂ ತೀರ್ಮಾನ
sir, ಕೊನೆಯದಾಗಿ Sir,
thank you sir.
ತಗೊಂಡು ನಿಮ್ಗೆ.
ಸರಿ ಸರ್, thank you.
ನಾಳೆ CM program ಹೋಗ್ತೀರಾ ಅಥವಾ ಬಹಿಷ್ಕಾರ ಮಾಡ್ತೀರಾ?
ಇಲ್ಲ, ನಾನು ಎಲ್ಲಿ ಅಲ್ಲಿ ಹತ್ತಲ್ಲ, ಎಲ್ಲಿ ಹೋಗಲ್ಲ ನಾನು <laughs> ನೋಡ್ತೀನಿ, ನಾನು ಹೋಗ್ತೀನಿ, ಹೋಗಿ ಭೇಟಿ ಆಗ್ತೀನಿ ಅದಕ್ಕೇನಂತೆ.
ಓಕೆ ಓಕೆ.
ಹಾಂ, ಹೋಗಿ ಭೇಟಿ ಆಗ್ಲಿಕ್ಕೆ ರೈಟ್ಸ್ ಅದಲ್ಲ ನನಗೆ, ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಲಿತ್ತೀನಿ.
ರೈಟ್ಸ್ ಇದೆ ಸರ್, ಅದಕ್ಕೆ ಹೋಗ್ತೀರಿ ತಾನೆ ಕಾರ್ಯಕ್ರಮ.
ಇಲ್ಲ, ನಾನು ಹೋಗ್ತೀನಿ, ಕಾರ್ಯಕ್ರಮಕ್ಕೆ ಹೋಗ್ತೀನಿ ನಾನು, ಅದೇನು ಎರಡನೇ ಮಾತಿಲ್ಲ.